ಮತ್ತೆ ನಿನ್ನೆ ಬ್ಲೀಚಿಂಗ್ ಹಾಕಿ, ನಿನ್ನೆ ಸಂಜೆ ಬ್ಲೀಚಿಂಗ್ ಹಾಕಿ ಬೆಳಗ್ಗೆ ನೀರು ಬಿಟ್ಟಾಯ್ತು. ಬೆಳಿಗ್ಗೆ ನೀರು ಕೊಟ್ಟರೆ ಮತ್ತೆಲ್ಲ ರೀ ಶುರು ಆಯ್ತು, ವಾಂತಿ ಭೇದಿ ರೀ ಶುರು ಆಯ್ತು. ಮತ್ತೆ ಮೊದಲು ಶುರುವಾದರಿಗೂ ಆಯ್ತು, ಹೊಸದಾಗಿ ಮತ್ತೆ ಎಲ್ಲ ಶುರು ಆಯ್ತು. ಇದು ಯಾಕೆ ಈ ತರ ಮಾಡೋದು ಕೇಳೋದು ನಾವು.
ಅಲ್ಲ, ನಿಮ್ಮ ಹತ್ರ ಇದು ನೀರು ಬಿಡ್ಲಿಕ್ಕೆ
ನಿಮ್ಮ ಹತ್ರ ಡಾಕ್ಟರ್ ನೀರು ಬಿಟ್ಟು ಕೇಳ್ತಾರೆ ಯಾರು?
ಆಕ್ಚುಲಿ ಟೆಕ್ನಿಕಲಿ ನಾವು ಒಂದು ಮಾರ್ಟಿನೇಟೆಡ್ ವಾಟರ್ ಅಂತ ಹೇಳ್ತೇವೆ, ನೀವು ಹೇಳಿದ್ರಲ್ಲ ಟ್ವೆಂಟಿ ಫೋರ್ ವಾಟರ್.
ಹ್ಮ್
ಇದನ್ನು ಕುದಿಸಿ ಆರಿಸಿ ಕುಡಿಸಿದ್ರೆ ಮಾತ್ರ ಯೋಗ್ಯ. ಯಾಕಂದ್ರೆ ಇದು ಒಂದು ಒಂದು ಕ್ಲೋರಿನೇಟೆಡ್ ಹೇಳುವ ಮಾತಾಡ ಅಲ್ಲ, ನಾನು ನೀವು ಮಾತಾಡೋದು ನಾವು ಹೇಳೋದು.
ಸರ್ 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 ಮಾತಾಡ್ತೇನೆ ಮಾತಾಡ್ತೇನೆ. ಹಾಂ ಸರಿ ಸರಿ, Okay okay okay.
ಒಂದು ಎಮರ್ಜೆನ್ಸಿ ಇದ್ರೆ, ನೀರು ಅವಶ್ಯಕತೆ ಇದ್ರೆ ಒನ್ ಅವರ್ ಆದ್ಮೇಲೆ ನೀರು ಹರಿಸ್ಬೋದು. ಈಗ ಎಲ್ಲ ಕಡೆ ನಾವು ಇದನ್ನೇ ಫಾಲೋ ಮಾಡೋದು ಟೆಕ್ನಿಕಲಿ. ಆದ್ರೆ ನಾವು ಕೆಲವು ಸಾರಿ ಇಪ್ಪತ್ನಾಲ್ಕು ಗಂಟೆ ಹೇಳ್ತೀವಿ. ಯಾಕೆ ಹೇಳಿದ್ರೆ ಸ್ವಲ್ಪ ಸ್ಮೆಲ್, ಆ ಕ್ಲೋರಿನೇಟೆಡ್ ವಾಟರ್ ಸ್ಮೆಲ್ ಜಾಸ್ತಿ ಇರುತ್ತೆ ಅನ್ನೋ ಉದ್ದೇಶದಿಂದ ಕೆಲವರು ಡೈರೆಕ್ಟ್ ಆಗಿ ಹಾಗೆ ಕುಡಿತಾರೆ ಕ್ಲೋರಿನೇಟೆಡ್ ವಾಟರ್. ಆಕ್ಚುಲಿ ಅದು ರಿಕಮೆಂಡ್ ಮಾಡೋದಿಲ್ಲ ನಾವು. ನಾವು ಆರಿಸಿ ಕುದಿಸಿ ಆರಿಸಿಯೇ ಕುಡಿಬೇಕಂತ ಹೇಳ್ತೀವಿ. ಅದರಲ್ಲಿ ಈ ತರ ಸಮಸ್ಯೆ ಕಡಿಮೆ. ಡೈರೆಕ್ಟ್ ಆಗಿ ನೀರು ಕುಡಿದ್ರೆ ಇದರಿಂದ ಆ, ಆ ಸ್ಮೆಲ್ಲಿಗೆ ಕೆಲವರಿಗೆ ವಾಂತಿ ಬರೋದು, ಭೇದಿ ಆಗೋದು ಇರ್ತದೆ.
ಅದೀಗ ಈಗ ಇವರಿಗೆಲ್ಲರಿಗೂ ವಾಂತಿ ಭೇದಿ ಬಂದದ್ದು ನೀರಿನಿಂದ ಅಲ್ವ ಈಗ ಬಂದದ? ಹ, ನಾವು ಇವ್ರ ಹತ್ರ ಸರ್ ನೀರಿನಿಂದ ಬಂದಲ್ದ ಈಗ?
ನಮ್ಮ
ನೀರು ಸ್ಯಾಂಪಲ್ ಟೆಸ್ಟಿಗೆ ಹೋಗಿದೆ, ಇನ್ನೂ ನಮ್ಮ ರಿಪೋರ್ಟ್ ಬಂದಿಲ್ಲ.
ಹಾ,
ಅದರಿಂದ ಅಂತ ದೃಢ ಆಗಿಲ್ಲ ನಮಗೆ, ದೃಢ ದೃಢ ಆಗಿಲ್ಲ.
ಅಲ್ಲ ನೀವು ನೀವು ಒಂದು ಕೇಳಿ, ಬೇರೆ ಡಾಕ್ಟರ್ ಹಾಸ್ಪಿಟ್ಲಿಗೆ ಎಲ್ಲ ಹೇಳ್ತಾರೆ ಈ ಕಡೆ ಸರ್.
ರಿಪೋರ್ಟ್ ಬರ್ಲಿಕ್ಕೆ ಸಾಯ್ತಾ ಇದ್ದಾರೆ.
ಅಲ್ಲ, ನಾನು ಒಂದ್ ನಿಮಿಷ ಹೇಳ್ತೆ.
ಒಂದು ವಾರ ಬೇಕಾಗುತ್ತೆ ರಿಪೋರ್ಟ್ ಬರ್ಲಿಕ್ಕೆ ಬಿಡಿ ಅವ್ರೆ.
ಅಲ್ಲ ಈಗ ಅಲ್ಲ ಅಲ್ಲ ಮೇಡಮ್, ಒಂದ್ ಒಂದ್ ನಿಮಿಷ ಹೇಳ್ತೆ ಕಣಿ.
ಒಬ್ರು ಒಬ್ರು ಮಾತಾಡಿ.
ಒಂದ್ ಕಡೆ
ಯಾಕೆ ಸರ್ ಒಬ್ರು ಮಾತಾಡ್ಬೇಕು? ಆಗಿರೋದು ಎಲ್ಲರ ಮನೆಗೂ ಆಗಿದೆ.
ಸಣ್ಣ ಸಣ್ಣ ಮಗುಗೆಲ್ಲ ಆಗಿದೆ, ಏನಾದ್ರು ಹೆಚ್ಚು ಕಮ್ಮಿ ಆಗ್ತದೆ ನೀವೇನು
ಮತ್ತೆ
ಈ ಕಡೆ ನೀವು ನೀರಿಂದ ಅಲ್ಲ ಅಂತ್ರಿ, ನಿಮ್ಗೆ ಒಂದ್ ನಿಮ್ ನಿಮ್ಗೆ ನೀರಿಂದ ಅಂತ ತಿಳ್ಕೊಂಡಿದ್ದೀರಿ, ಒಂದು ತಿಂಗಳು ಬೇಕು.
ಸ್ಯಾಂಪಲ್ ಎಷ್ಟು ದಿವಸ ಬೇಕಾಗಿದ್ರ?
ನಮಗೂ ನಾನು ಪಂಚಾಯತ್ ಮೆಂಬರ್, ನಂಗೂ ಆ ಒಂದ್ ತಿಂಗಳು ಬೇಕು.
ಅಲ್ಲಿ ತಿಮ್ಮಯ್ಯ ಮತ್ತೆ ಹೋದವರಲ್ಲ, ಕೂಡ ರಿಪೋರ್ಟ್ ಬಂದಿದ್ದಲ್ಲ ಮರಲ್ಲಿ ರೈಟ್ ಹೋದವರಲ್ಲ.
ಇದು ಆಚೆ ಮನೆಗೆ ಪಂಚಾಯತ್ ಬಾವಿ ನೀರು ಬರುತ್ತಾ, ಈಚೆಗೆ ಕಾಸನಾಡಿ ಬಾವಿ ನೀರು ಬರುತ್ತ.
ಎಲ್ಲಿದ್ದ ಇಲ್ಲಿದ್ದ ಇಲ್ಲಿ ಬನ್ನಿ ಬಾ. ನೀನು ಎಲ್ಲೋ ಆಸ್ಪತ್ರೆಗೆ ಹೋದ?
ಕಾಸನಾಡಿ ಬಾವಿ ನೀರು ಕುಡಿದವರಿಗೆ ಎಲ್ಲರಿಗೂ ಸಮಸ್ಯೆ.
ನೀವು ಮೆಡಿಕಲ್ ಹೋಗಿ ಸರ್, ಇವರು ಹೋಗಿದ್ರು,
ಇವರಿಗೆ ಹೇಳಿ, ನೀವು ಮೆಡಿಕಲ್ ಅಲ್ಲೇ ನೀರಿಂದ ಪ್ರಾಬ್ಲಮ್ ಅಂತ ಹೇಳಿರಿ ಅವರಿಗೆ, ನೀರಿಂದ ಪ್ರಾಬ್ಲಮ್ ಅಂತ ಹೇಳಿದ್ರು.
ಇವನು ಅಲ್ಲಿ ಟ್ರೀಟ್ಮೆಂಟ್ ಆಗಿದೆ. ಇಲ್ಲಿ ಎಷ್ಟು ನೂರಾರು ಜನ ಆಗಿದೆ, ನೀವು ಒಂದು ಅದಕ್ಕೆ ಎಷ್ಟು ನೆಗ್ಲಿಜೆನ್ಸಿ ಅಂದ್ರೆ ನೀವು ನೀವು ಹೇಳ್ತೀರಾ ನೀವು ನಿನ್ನೆ ನಿನ್ನೆ ಬಂದಿದ್ದು ಮೊನ್ನೆ ಬಂದಿದ್ದಂತ ಏನು ಏನು ಏನಾಗಿತ್ತು ರಿಪೋರ್ಟ್ ಕೇಳಿದ್ರೆ ನಿಮ್ಮ ಹತ್ರ ಉತ್ತರ ಇಲ್ಲ.
ಎಲ್ಲ ನಾವು ಸಹ ಗ್ಲೂಕೋಸ್ ಹಾಕೋದು, ಮತ್ತೆ ಬೇರೆ ಎಂತ ಗ್ಲೂಕೋಸ್ ಎಲ್ಲ ಹೋದದ್ದು. ಗ್ಲೂಕೋಸ್ ಸರ್, ಅಲ್ಲ ಒಂದು ನಿಮಿಷ. ಅಲ್ಲ, ಶನಿವಾರ ದಿನ ಸರ್ ಕಾಮನ್ ಸ್ಟಾರ್ಟ್ ಆಗಿದೆ.
ಮತ್ತೆ ಇವತ್ತು ಬೆಳಿಗ್ಗೆ ಹೇಳ್ತಿದ್ರೆ ನಾನು ಬೆಳಿಗ್ಗೆ ಬಂದು ಹೋಗಿದ್ದೆ ಅಂತ ಸುಳ್ಳು ಹೇಳ್ತೀರಾ. ಮತ್ತೆ ಈ ಸಲ ಬರ್ತೇನೆ ಅಂತ ಹೇಳಿದ್ರ, ಮತ್ತೆ ಫೋನ್ ಮಾಡಿದ್ರೆ ಫೋನ್ ತೆಗಿತೀರಾ ನೀವು.
ಅಲ್ಲ ಒಂದು ನಿಮಿಷ,
ನಾವು ಬೆಳಿಗ್ಗೆ ಹತ್ತುವರೆಯಿಂದ ಕಾಯ್ತಿದ್ದೇವೆ ನಾವು ನಿಮ್ಮ ನಿಮ್ಗೋಸ್ಕರ ಡಾಕ್ಟರ್ಗೆ. ಅವರು ಪ್ರೇಮನ ಸರ್ ನಮ್ ನಮ್ದು ಅಲ್ಲ, ಅದು ನಮ್ದು ಕುಂದಾಪುರ.
ಅಲ್ಲ, ನೀವು ಬೆಳಿಗ್ಗೆ ಕುಡಿಲಿಕ್ಕೆ ಅಂತ ಹೇಳ್ತೀರಿ, ಕುಡಿದವರಿಗೆ ಎಲ್ಲರಿಗೂ ಶುರು ಆಯ್ತಲ್ಲ, ಎಲ್ಲ ಸ್ಟಾಪ್ ಮಾಡ್ಬಿಟ್ರೆ ಅದೇ
ಅಲ್ಲ ಒಂದು ನಿಮಿಷ.
ನೀವು ಒಂದೊಂದು ಹೇಳಿಕೆ ಕೊಡ್ತೀರಾ, ನೀವು ಡಾಕ್ಟರ್ ಇದ್ದವ್ರೆ ಸರ್, ಡಾಕ್ಟರ್ ಒಂದೊಂದು ಹೇಳಿಕೆ ಕೊಡ್ತಾರೆ ನಮ್ಮ
ಕೂಡಲೇ. ನೀವು ಮತ್ತೆ ಯಾಕೆ ಹ್ಯಾಂಗ್ ಕುಡಿಲಿಕ್ಕೆ ಅಂತ ಹೇಳ್ತೀರಿ?
ಅಲ್ಲ, ಈಗ ಏನಾಗಿದೆ ಗೊತ್ತಾ, ಒಂದು ನಿಮಿಷ.
ಹತ್ರ ಇಷ್ಟು ಪಬ್ಲಿಕ್ಕಿಗೆ.
ಶನಿವಾರ ನಮ್ ಬಂದಿದೆ ಮಾಹಿತಿ ಸರ್, ನಮ್ಗೆ ಅದಕ್ಕೆ ಬಂತು. ನಾವೇನು ಮಾಡಿದ್ವಿ, ಕೂಡಲೇ ಪಿ ಎಸ್ ಎಸ್ ಅವರು ನಾವೆಲ್ಲ ಫೀಲ್ಡಿಗೆ ಹೋದ್ವಿ. ಹೋದ ಹೋದ ಎಲ್ಲ ಮಾತಾಡಿದ್ವಿ. ಮಾತಾಡಿ ಕೂಡಲೇ ಸ್ಯಾಂಪಲ್ನ ನಾವು ಟೆಸ್ಟ್ ಕಳಿಸಿದ್ವಿ. ಜಿಲ್ಲಾ ಪಂಚಾಯತ್ ಅವರು ಬಂದು ತಗೊಂಡೋಗಿದ್ದಾರೆ. ಆ ತ್ರೀ ಡೇಸ್ ಆಗುತ್ತೆ ಬರ್ಲಿಕ್ಕೆ. ಕೂಡಲೇ ನಾವು ಕ್ಲೋರಿನೇಷನ್ ಮಾಡಿ ಸರ್, ಅದು ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು. ಕ್ಲೋರ್ ಮತ್ತು ಬೆಳಿಗ್ಗೆ ಇವ್ರು ಹೇಳಿದ ಕೂಡಲೇ ನಾವು ನಿಲ್ಲಿಸ್ಬಿಟ್ಟಿದ್ವಿ ಸರ್. ಈಗ ರಿಪೋರ್ಟ್ ಬಂದು ನೀರಿಂದ ಇದಾದರೆ ನಾವು ಅದು ಫುಲ್ ನಿಲ್ಲಿಸ್ತೀವಿ, ಅದು ಸರಿಯಾಗುತ್ತೆ ಸರ್. ಈಗ ಪರ್ಮನೆಂಟ್ ನಿಲ್ ಈಗ ನಿಲ್ಲಿಸಿದ್ದೀವಿ ಟೆಂಪರರಿ. ಅದು ರಿಪೋರ್ಟ್ ಬಂದ ಮೇಲೆ ಏನಂತ ಆಗುತ್ತೆ.
ಹೌದು
ಸರ್, ಒನ್ ಮಿನಿಟ್, ಆ ಗೇಟ್ ಅಲ್ಲಿ ನೋಡಿ ಹೋಗಿ, ಆ ನಮ್ಗೆ ನೋಡಿ ಗೇಟ್ ಅಲ್ಲಿ ಹತ್ರ ಆ ನೀರೆಲ್ಲ ಹತ್ತು ಹೋಗ್ತದಲ್ಲ ಗೇಟ್. ಮತ್ತೆ ಅಲ್ಲಿ ಒಂದು ಬಣ್ಣದ ಅಂಗಡಿ ಹತ್ರ ಹದಿನೈದು ದಿನ ಆಗಿದೆ, ಅಲ್ಲಿ ನಲ್ಲಿ ಪೈಪ್ ಲೀಕ್ ಆಗಿ ಇಪ್ಪತ್ತು ಪರ್ಸೆಂಟ್ ನೀರು ಲೀಕ್ ಆಗುತ್ತೋ, ಏಯ್ಟಿ ಪರ್ಸೆಂಟ್ ನೀರು ಬರುತ್ತೆ ನೀರಿಗೆ ಬಿಟ್ಟಾಗ. ಆ ನಂತರ ಅದು ಕೊಳತು ನೀರಿಗೆ
ನಾವು ಇವತ್ತು ನೋಡೋದು
ಆ ನಂತರ ಈಗ ಪಳ್ಳಿ ಹತ್ರ ಮಸೀದಿ ಹತ್ರ ಈಗ ಗೇಟ್ ಅಲ್ಲಿ ಇದೆ, ಗೇಟ್ ಅಲ್ಲಿ ನೋಡಿ, ಮನುಷ್ಯ ಅದು ನೋಡುದಲ್ಲ ಗೇಟ್ ಅಲ್ಲ, ಟ್ಯಾಂಕ್, ಆ ಟ್ಯಾಂಕ್ ನೋಡಿ ಸರ್.
ಅದೆಲ್ಲ ನೀರು ಬರುತ್ತೆ ಆ ಪೈಪಲ್ಲೆಲ್ಲ.
ನಾವು ಕುಡುವರ ನೋಡಿ ಅಂತ ನರಕ ಯಾತನೆ ನಾವು ಆ ನೀರು ಕುಡಿದೇವಲ್ಲ ನಾವು. ಆ ನೋಡಿ, ಆ ಟ್ಯಾಂಕ್ ನೋಡಿ, ಆ ಗೇಟ್ ಟ್ಯಾಂಕ್ ನೋಡಿ, ಒಮ್ಮೆ ನೋಡಿ ಹೋಗಿ ಸರ್, ನೋಡಿ ಹೋಗಿ.
ಅಲ್ಲ, ನಾನು ಹೇಳೋದು ಪಿ ಡಿ ನೀವು ಒಂದು ಮಾತು ಹೇಳಿ, ಪಿ ಡಿ ಅವ್ರಿಗೆ ಹೇಳಿ.
ಮತ್ತೆ ನೀರು ಬಿಲ್ ಅಂತ ಬರ್ತೀರಾ ಮನೆ ಏನು ಹೋದ್ರೆ ನೀರು ಬಿಲ್
ನೀವು ಒಂದು ಫಸ್ಟ್ ನೀವು ಒಪ್ಕೊಳ್ಳಿ. ನೀರಿನ ಸಮಸ್ಯೆ ಅಂತ ಒಪ್ಕೊಳ್ಬೇಕು, ಇವ್ರು ಒಪ್ಕೊಳ್ಳೋದಿಲ್ಲ.
ಹೌದು, ನಮ್ಗೆ
ಬೇಡ. ಅಲ್ಲ, ಅವರ ಆರೋಗ್ಯ ಇಲಾಖೆ ಒಬ್ರು ಬಂದ್ರೆ ಹೇಳ್ರ, ಕುಡಿಯೋಕೆ ಯೋಗ್ಯ ಅಲ್ಲ ಅಂತ ಹೇಳ್ರ.
ಇದು ಇವ್ರು ಏನು ಹೇಳ್ತಾರೆ, ಗೇಟ್ ವಾಲ್ ಎಲ್ಲಿ ಡ್ಯಾಮೇಜ್, ನೀರು ಎಲ್ಲಿ ಡ್ಯಾಮೇಜ್ ಆಗಿದೆ, ಅಲ್ಲಿ ಯಾವ್ದು ಬೇರೆ ಫಾರಿನ್ ವಾಟರ್ಸ್ ಅಂದ್ರೆ ಬೇರೆ ನೀರೆಲ್ಲ ಮಿಕ್ಸ್ ಅಪ್ ಆಗೋ ಚಾನ್ಸಸ್
ಹೌದು ಸರ್. ಆ, ಅದೇ, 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 ಅದೇ. ಆ ಗೇಟ್ ಅಲ್ಲಿ ನೋಡಿ ಹೋಗಿ.
ಅಲ್ಲ, ಆ ಗೇಟ್ ಅಲ್ಲಿ ಬೇರೆ, ಆ ಗೇಟ್ ಅಲ್ಲಿ ವ್ಯವಸ್ಥೆ ಬೇರೆ, ಇದು ನೀರಿನ ವ್ಯವಸ್ಥೆ ಬೇರೆ ಸರ್.
ಸಾಹೇಬ್ರು ಬಂದಿದ್ದಾರೆ, ನೋಡಿ ಹೋಗಿ.
ಆ ಗೇಟ್ ಅಲ್ಲಿ ಎಷ್ಟು ಆಗುತ್ತೆ? ಎರಡೇ. ಇದು ಟ್ಯಾಂಕಿಗೆ ಬರೋ ನೀರು. ಇದು ಆ ಕಡೆ ಹೋಗುತ್ತೆ, ಈ ಕಡೆ ಬರುತ್ತೆ, ಈ ಕಡೆ ಬರೋ ಗೇಟ್ ಅಲ್ಲಿ ಹೇಳುತ್ತೆ.
ನೀವು ಇಲ್ಲಿ ನೀರು ಕಂಟಾಮಿನೇಷನ್ ಆಗುತ್ತೆ ಎಲ್ಲಿ ಆದ್ರೂ ತೊಂದ್ರೆ ಇಲ್ಲ.
ಸರ್ ಸರ್ ಬಗೆ ಬಗೆ ಸಮಸ್ಯೆ ಪರಿಹರಿಸ್ಕಲ್ಲ. ನಿಮ್ಮ ಮನೆಯವ್ರಿಗೆ ಆಗಿದ್ರೆ ಹಿಂಗೆ ಮಾಡ್ತಿದ್ರ್ಯಾ?
ನಾನು ಹೇಳ್ತೀನಿ ಕಣೆ. ಅದ್ರ ತಾಗಿ
ಇಷ್ಟು ನಾವು ಇಲ್ಲ, ಇಷ್ಟು ನಾವು ಎಲ್ಲ ಸುತ್ತ ಹೋಗ್ಬೋದು, ಎಲ್ಲ ಹಿಂದೂ ಮಕ್ಕಳಾಗಿದ್ದಾರೆ. ಇವ್ರು
ನೀವು ಒಬ್ಬ
ರಿಪೋರ್ಟ್ ತಗೊಳ್ಳುವ ಮಾತ್ರ ಕೊಡುದು ನೀವು. ರಿಪೋರ್ಟಿಗೆ ಒಂದು ನಮ್ಗೆ ಇದ್ ಬೇಕಲ್ಲ, ಸೊಲ್ಯೂಷನ್ ಬೇಕಲ್ಲ, ಪರಿಹಾರ ಬೇಕಲ್ಲ ನಮ್ಗೆ. ಮೊನ್ನೆ ಒಂದ್- ಒಂದ್ ಮಿನಿಟ್, ಒಂದ್ ಮಿನಿಟ್. ಸೋಮವಾರ ದಿನ ಸೋಮವಾರ ದಿನ ಆರೋಗ್ಯ ಇಲಾಖೆಯವರೇ, ಹೌದು, ಆರೋಗ್ಯ ಇಲಾಖೆಯವರೇ ಬಂದು ಹತ್ತು ಜನ ಪೇಷಂಟ್ ಅನ್ನ ಒನ್ not ಎಲ್ಲ ಕರ್ಕೊಂಡು ಹೋದ್ರು ಮೊನ್ನೆ ಸೋಮವಾರ ದಿನ. ಕರ್ಕೊಂಡು ಹೋಗಿ ಇಬ್ಬರಿಗೆ ಅದು ಎಷ್ಟು ಮಧ್ಯಾಹ್ನ ನಂತರ ಇಬ್ಬರಿಗೆ ಬೆಡ್ ಬೆಡ್ ಇಲ್ಲ, ಗಡ್ಡಿಲ್ಲ ಅಂತ ನೂರು ನೆಪ ಹೇಳಿ ಇಬ್ಬರಿಗೆ ಗ್ಲುಕೋಸ್ ಕೊಟ್ರಂತೆ, ಇಬ್ಬರಿಗೆ ಮಾತ್ರ. ಮತ್ತು ಐದಾರು ಜನ ಏನು ಕೊಡದೆ ಏನು ಕೊಡದೆ ಟ್ರೀಟ್ಮೆಂಟ್ ಆಗುಳಿಗೆ ಈಗ ಹೋಗಿ ತಗೊಂಡು ಟ್ರೀಟ್ಮೆಂಟ್ ಎಲ್ಲ ರಿಪೋರ್ಟ್ ತಕೊಂಡು ಲೈವ್ ತಕೊಂಡು ಎಲ್ಲ ಮಾಡ್ಕೊಂಡು ಫೋಟೋ ಮಾಡ್ಕೊಂಡು ಅವರಿಗೆ ಚೀಟಿ ಬರ್ಕೊಟ್ಟಂತೆ ಹೋಗಿ ಅಂತ ಕಳ್ಸ್ಕೊಟ್ರು. ಅವ್ರು ಹೆಂಗ್ ಬರ್ತಾರೆ? ಒಂದು ಇಲ್ಲಿಗೆ
ಹೋಗುವಾಗ ಆಂಬುಲೆನ್ಸ್ ಕರ್ಕೊಂಡು ಹೋಗಿದ್ರು, ಬರುವಾಗ
ಕರ್ಕೊಂಡು ಹೋಗಿ ಇವರು ಆಸ್ಪತ್ರೆ ಕೊಟ್ಟಂತ ಇದೆ ನಮ್ಗೆ ಸೇವೆಯ ಬರೋದು ಹೇಗೆ? ಅವ್ರು ಹುಟ್ಟು ಬಟ್ಟೆಲ್ಲ ಹೋಗಿದ್ದಾರೆ ಪಾಪ, ಕಿಸೆಲ್ ಒಂದು ರೂಪಾಯಿ ಇಲ್ಲ.
ನಡಿಲಿಕ್ಕೂ ಆಗುದಿಲ್ಲ. ಆ- ಆ ಪರಿಸ್ಥಿತಿಯಲ್ಲಿ ನೀವು ಅರ್ಧ ದಾರಿಯಲ್ಲಿ ಬಿಟ್ಟು ಹೋದ್ರೆ ಯಾರು ಏನ್ ಮಾಡ್ತಾರೆ? ಪ್ರಾಬ್ಲಮ್ ಏನ್ ಕ್ಲಿಯರ್ ಆಗುದು?
ಮಾತ್ರ ಬೈತಂದ್ರೆ ಐದಾರು ಸರಿ ಯಾರಿಗೂ ಬರಲಿಲ್ಲ. ಇಪ್ಪತ್ತೈದರಿಂದ ಮೂವತ್ತು ಸರಿ ಮ್ಯಾಕ್ಸಿಮಮ್ ಬಂದವ್ರು ಮಾಡೇ ಮಾಡಿದ. ನಾನೇ ಇದ್ದೆ.
ಬೇದಿ ಬೇದಿ ಆದವರು
ಬೇದಿ ಆದವ್ರಿಗೆ ಐದಾರು ಸರಿ ಬೇಜಾರಾಗಿ ಎಲ್ಲ
ಇಲ್ಲೇ ಒಂದು ಹದಿನೈದು ಇಪ್ಪತ್ತು ಜನ ಸಿಗ್ತಾರೆ.
ನೀವು ಆಸ್ಪತ್ರೆ ಎಲ್ಲ ಬಿಟ್ಟು ನಿಮ್ಮ ಮನೆ ಹೋಗಿ ನಾಲ್ಕು ಅಂತ ಹೇಳಿದ್ರೆ
ಬಸ್ಸಲ್ಲಿ ಬಸ್ಸಲ್ಲಿ ಬಂದಿದ್ದು ಹೌದಾ?
ಮೊನ್ನೆ ಮನೆ ಮನೆ ಬಂದಿದ್ದೀವಿ.
ಬಸ್ಸಿನಲ್ಲೇ ಪ್ರಾಬ್ಲಮ್ ಯಾರಿಗೆ ಗತಿ?
ಪ್ರತಿ ಮನೆಗೆ ಹೋಗಿದ್ದೀವಿ.
ಬಸ್ಸಲ್ಲಿ ಕಳ್ಸಿದ್ರ ಬಸ್ಸಿನಲ್ಲಿ ಪ್ರಾಬ್ಲಮ್ ಯಾರ ಗತಿ?
ಅಲ್ಲ, ಬಸ್ ಹತ್ತಿ ಬಸ್ ಹತ್ತಿಗೆ ಆಗುದಿಲ್ಲ ಅವರಿಗೆ.
ಆಗುದಿಲ್ಲ. ಆ ಸರಿ ಸೀರಿಯಸ್ ಎಲ್ಲ ಕಳ್ಸಿದ್ರು. ಆ ಪ್ರಾಬ್ಲಮ್ ಯಾರು ಇದು ಮಾಡ್ತಾರೆ?
ಹೋಗ್ಲಿಕ್ಕೆ ಒನ್ not eight ಇರ್ತದೆ.
ನೀವು ಹೊಣೆ ಹೊರ್ತೀರಾ?
ಹೌದಾ, ಗೌರ್ಮೆಂಟ್
ಹೊಣೆ ಹೊರ್ತೀರಾ?
ಮನೆ ಮನೆ ಮನೆಗೆ ಹೋಗಿದ್ದೀವಿ ಸರ್, ಮನೆ ಮನೆಗೆ
ಕರ್ಕೊಂಡು ಹೋಗಿದ್ದು ನೀವೆಲ್ಲ ಸರ್, ಸರ್ ಹೋಗಿದ್ದು ನೀವೆಲ್ಲ, ಅವರೇನು ಬಂದಿದ್ದಾರೆ ನಿಮ್ಮ ಒಟ್ಟಿಗೆ?
ಅಲ್ಲ, ಇವತ್ತು ಬೆಳಗ್ಗೆ ಬಿಟ್ಟಿದ್ದು ತಪ್ಪು.
ಅತಿ ಓವರ್ ಇರೋ
ಸ್ಟಾಪ್ ಮಾಡಿ ಆಯ್ತು ಬಿಡಿ, ನಾವು ಹೇಳಿದ್ ಸ್ಟಾಪ್ ಮಾಡಿ ನೀವು.
ಕರ್ಕೊಂಡು ಹೋಗಿ ಬೈದ್ರು, ಅಲ್ಲೇ ಬಿಟ್ಟಾಕಿತ್ತು, ಟ್ರೀಟ್ಮೆಂಟ್ ಕೊಡ್ಲಿಲ್ಲ.